ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಾನೀಗಿಲ್ಲಿ ಒಂದು ವಿಡಿಯೋ ಮಾಡ್ತಿರೋದು ಅಂದರೆ ನವಿಲ್ ಕೋಸು ನೋಲ್ಕೋಲ್, ನವಿಲ್ ಕೋಸಿನಲ್ಲಿರುವಂಥ ಒಂದು ಅದ್ಭುತ ಪೋಷಕಾಂಶಗಳ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತ ಹೇಳಿ. ನಾವು ಮೇಲಿನ ಮೇಲೆ ದಿನನಿತ್ಯ ಬಳಸುವಂಥ ತರಕಾರಿಗಳಲ್ಲಿ ಅತಿ ಹೆಚ್ಚಾಗಿ ನಾವು ಈ ನವಿಲು ಕೋಸನ್ನು ನಾವು ಬಳಸ್ತೀವಿ. ಯಾಕೆ ಅಂದರೆ ಇದು ನಮಗೆ ಇದರಲ್ಲಿ ಎಷ್ಟೆಷ್ಟು ಪೋಷಕಾಂಶ ಇದೆ, ಇದರಿಂದ ಏನು ಉಪಯೋಗ ಆಗುತ್ತೆ, ದೇಹಕ್ಕೆ ಎಷ್ಟು ಆರೋಗ್ಯ ಕೊಡುತ್ತೆ ಅನ್ನೋದು ಚೆನ್ನಾಗಿ ಗೊತ್ತು. ಆದರೆ ಇದರಲ್ಲಿ ಒಂದು ವಿಶೇಷವಾದ ಪೋಷಕಾಂಶಗಳು ತುಂಬಿರೋದು ಅದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋದಾಗ ಗೊತ್ತಾಗುತ್ತೆ. ಯಾವ ತರಕಾರಿಯಲ್ಲೂ ಇಲ್ಲದೆ ಇರುವಂಥ ವಿಟಮಿನ್ K, ನಾವು ವಿಟಮಿನ್ A, B, C, D ಇವೆಲ್ಲ ಕೇಳಿರ್ತೀವಿ. ವಿಟಮಿನ್ K ಅದ್ರ ಜೊತೆಗೆ ವಿಟಮಿನ್ B6, vitamin C ಮತ್ತು ನಾರಿನಾಂಶಗಳು ಮತ್ತು ಪೊಟ್ಯಾಷಿಯಂನ ಉತ್ತಮ ಮೂಲವಾಗಿದೆ ಇದು. ಹಾಗಾಗಿ ನವಿಲುಕೋಸನ್ನು ನಾವು ಮೇಲಿನ ಮೇಲೆ ಎಷ್ಟು ತಿಂದರೂ ಏನಾಗಲ್ಲ, ಹಸಿ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಯಾವುದೋ ಒಂದು SSY class ಅಥವಾ ಏನೋ ಒಂದು ಇದು ಯೋಗ ತರಬೇತಿ ಹೀಗೆಲ್ಲ ಮಾಡಿದಾಗ ನವಿಲುಕೋಸನ್ನು ತೆಳ್ಳಗೆ ಹೆಚ್ಚಿ ನಮಗೆ ಹಸಿ ತರಕಾರಿ ಜೊತೆ ಇದನ್ನು ಕೊಡೋದುಂಟು. ಯಾಕೆ ಇದು ಅಷ್ಟು ಮುಖ್ಯವಾಗಿದೆ ಅಂದರೆ, ನಮ್ಮ ದೇಹದಲ್ಲೇ, ನಮ್ಮ ದೇಹ ಮಾಂಸ, ಮಜ್ಜೆ, ರಕ್ತ ಎಲ್ಲ ಹೋದ್ಮೇಲೆ, ಎಲ್ಲ ಆದಮೇಲೆ ಅಸ್ಥಿಪಂಜರ ಇರುತ್ತೆ, ಮೂಳೆಗಳ ಅಸ್ಥಿಪಂಜರ. ಈ ಅಸ್ಥಿಪಂಜರದ ಆರೋಗ್ಯಕ್ಕೆ ಇದು ತುಂಬ ಸಹಕಾರಿಯಾಗಿದೆ. ಯಾಕಂದರೆ ಮೂಳೆ ಗಟ್ಟಿ ಇದ್ದರೆ ನಮಗೆ ಅಸ್ಥಿಗಳೆಲ್ಲ ಗಟ್ಟಿಮುಟ್ಟಾಗಿದ್ದರೆ ನಮ್ಮ ದೇಹದ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಸುಖ ಸುಮ್ಮನೆ ಕೆಲವು ಸಲ ರಕ್ತ ಹೆಪ್ಪುಗಟ್ಟಿಬಿಟ್ಟು ಬ್ಲಡ್ ಕ್ಲಾಟ್ ಅಂತಾರಲ್ಲ, ಅಂಥ ಸಮಸ್ಯೆಗಳನ್ನೆಲ್ಲ ಇದು ದೂರ ಇಡುತ್ತೆ. ಹಾಗಾಗಿ ನಮಗೆ ಅತಿ ಪೋಷಕಾಂಶವುಳ್ಳ ಈ ನವಿಲು ಕೋಸು ಸೇವನೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕೆಂಪು ರಕ್ತ ಕಣಗಳನ್ನು ಉತ್ಪಾದಿಸುವಂಥದ್ದು. ಹಾಗೆಯೇ ರೋಗ ನಿರೋಧಕ ಶಕ್ತಿ ನಮಗೆ ಬಹಳ, ಅದು ಇಮ್ಯುನಿಟಿ ಪವರ್ ಏನಂತಾರೆ, ರೋಗ ನಿರೋಧಕ ಶಕ್ತಿ ತುಂಬ ನಮಗೆ ಇದರ ಸೇವನೆಯಿಂದ ಸಿಗುತ್ತೆ ನಮ್ಮ ದೇಹಕ್ಕೆ. ಮತ್ತು ನಾರಿನಾಂಶ ಎಲ್ಲ ಇರೋದ್ರಿಂದ ಕೊಲೆಸ್ಟ್ರಾಲು ಭಾರಿ ಕಡಿಮೆ ಇದರಲ್ಲೇ ಕ್ಯಾಲೋರೀಸು, ಕೊಲೆಸ್ಟ್ರಾಲು ಅನ್ನೋಕ್ಕಿಂತ ಕ್ಯಾಲೋರೀಸುಗಳು ಕಡಿಮೆ ಇರೋದ್ರಿಂದ, ನಾರಿನಾಂಶ ಹೆಚ್ಚಿರೋದ್ರಿಂದ ಇದು ನಮ್ಮ ಹೃದಯ ಸಂಬಂಧಿತ ಕಾಯಿಲೆ ಮತ್ತು ಮಧುಮೇಹ ನಿಯಂತ್ರಣ, ಮಧುಮೇಹ ಏನು ಡಯಾಬಿಟಿಸ್, ಇದಕ್ಕೆ ಮುಖ್ಯವಾಗಿ ನಮಗೆ ನಾರಿನಾಂಶ ಬೇಕಾಗಿರುತ್ತೆ, ಕ್ಯಾಲೋರೀಸುಗಳು ಕೊಲೆಸ್ಟ್ರಾಲು ಕಡಿಮೆ ಇರೋಂಥ ವಸ್ತು ಬೇಕಾಗಿರುತ್ತೆ, ಪೋಷಕಾಂಶ ಜಾಸ್ತಿ ಇರೋಂಥದ್ದು ಬೇಕಾಗಿರುತ್ತೆ. ಅದೆಲ್ಲ ಗುಣಗಳನ್ನು ಹೊಂದಿರುವಂಥ ಈ ನವಿಲು ಕೋಸೊಳಗೆ ಅದು ಇರೋದ್ರಿಂದ ನಾವು ನವಿಲು ಕೋಸನ್ನು ಏನು ನೋಲ್ಕೋಲ್ ಅಂತೀವಲ್ಲ, ಇದ್ರ ಸೇವನೆಯನ್ನು ಹೆಚ್ಚೆಚ್ಚು ಮಾಡಬೇಕು ಅಂತ. ದಿನ ತಿಂದರೂ ಇದು ಏನು ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಎಫೆಕ್ಟ್ ಇಲ್ಲ, ಒಳ್ಳೆಯದೇ ಇನ್ನು ದೇಹಕ್ಕೆ ಅಂತ ಹೇಳಿ.
ಹಾಗೆ ನಮಗೆ ಮುಖ್ಯವಾಗಿ ಕಣ್ಣಿನ ದೃಷ್ಟಿಯನ್ನು ಸುಧಾರಿಸುತ್ತೆ. ಒಂದೊಂದ್ಸಲಿ ಇದ್ದಕ್ಕಿದ್ದಂಗೆ ಕಣ್ಣು ಏನೋ ಒಂಥರ ವಸ್ತು ಸ್ಪಷ್ಟವಾಗಿ ಕಾಣದೇ ಇರೋದು, ಸಣ್ಣ ಏಜಿರಲಿ ದೊಡ್ಡ ಏಜಿರಲಿ ಆಗ್ತಾ ಇರುತ್ತೆ. ಇದನ್ನು ಅದು ಒಂದೇ ಥರ ಇರಲ್ಲ, ನಿನ್ನೆ ಇದ್ದಂಗೆ ಇವತ್ತಿರಲ್ಲ. ಸ್ವಲ್ಪ ಹೋಗಿ ಸೂರ್ಯನ ಬಿಸಿಲು ಹತ್ರ ನಿಂತ್ಕೊಂಡು ಬಂದಾಗ ಅದೊಂಥರ ಇಂಪ್ರೂವ್ಮೆಂಟ್ ಇರುತ್ತೆ. ಹಾಗೆ ತರಕಾರಿಗಳಲ್ಲಿ ಕೆಲವು ಸೇವನೆ ಮಾಡಿದಾಗ ದೃಷ್ಟಿದೋಷ ಏನು ನಮಗೆ ಇರೋಂಥದ್ದು ಮಂದವಾಗಿರೋಂಥ ಮತ್ತೆ ಚೆನ್ನಾಗಾಗುತ್ತೆ, ಒಂದೇ ರೀತಿಲಿ ಇರಲ್ಲ. ಹಾಗಾಗಿ ಈ ನವಿಲುಕೋಸನ್ನು ಯಥೇಚ್ಛವಾಗಿ ನಾವು ನಿತ್ಯ ಬೀನ್ಸು ಕ್ಯಾರೆಟ್ ಎಲ್ಲ ಸೇವನೆ ಮಾಡ್ತೀವಿ ಹೌದು, ಆದರೆ ಈ ನವಿಲುಕೋಸು ಜೊತೆ ಇದೆಲ್ಲದೂ ಸೇರಿಸಿದ್ರೂ ರುಚಿ ತುಂಬ ಚೆನ್ನಾಗಿರುತ್ತೆ. ನವಿಲುಕೋಸು ಹೆಚ್ಚೆಚ್ಚು ಸೇವನೆ ಮಾಡೋಣ, ಆರೋಗ್ಯದತ್ತ ನಮ್ಮ ಚಿತ್ತ ಇರಲಿ ಅಂತ ಹೇಳ್ತಾ ನನಗೆ ಗೊತ್ತಿರುವಂಥ ಒಂದು ಸಣ್ಣ ಮಾಹಿತಿ, ಸಣ್ಣದಾದರೂ ಉಪಯೋಗ ಇರುವಂಥ ಈ ಒಂದು ಮಾಹಿತಿಯನ್ನು ನವಿಲುಕೋಸು ಬಗ್ಗೆ ತಿಳಿಸಿದ್ದೀನಿ. ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಈ ವಿಡಿಯೋಗೆ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೋಡಿ, ಇದೆಲ್ಲ ಹೆಚ್ಚಿರೋದು ನಾವು ಇದರಲ್ಲಿ ಎಷ್ಟೋ ಹೆಚ್ಚುತ್ತಾ ಹೆಚ್ಚಾನೆ ಹಸಿ ತಿಂದ್ಬಿಟ್ಟಿರ್ತೀವಿ. ಈ ಥರ ತೆಳ್ಳಗೆ ಅಂದರೆ ಬಲತ್ರೆ ಅದು ತಿನ್ನೋಕ್ಕಾಗಲ್ಲ, ಈ ಥರ ಎಳೆದಿರಬೇಕು. ಹಾಗಾಗಿ ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಧನ್ಯವಾದಗಳು ನಿಮಗೆ. Thank you so much.